ಹೆಚ್ಚು ಜನ ಸತ್ತಿದ್ದಾರೆ ಅಂತ, 243 ಜನ ಇದ್ರು ಅಂತ ಸರ್ ಫ್ಲೈಟ್ ಅಲ್ಲಿ. ಇಲ್ಲೇ ಸರ್, ಇಲ್ಲೇ ಇಲ್ಲೇ.
ಗುಜರಾತ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತ ಆಗಿರೋದು ತಿಳಿದು ಬಹಳ ಆಶ್ಚರ್ಯ. ಇತ್ತೀಚಿನ ದಿನದಲ್ಲಿ ನಮ್ಮ ದೇಶದಲ್ಲಿ ಬಹಳ ವಿಮಾನ ಬಹಳ ಉತ್ತಮವಾಗಿ ಸಂಚಾರಗಳಾಗ್ತಾ ಇತ್ತು. ಬಟ್ ಈಗ ನಾನು ಕೆಲವು ದೃಶ್ಯಗಳನ್ನ ನೋಡಿದೆ, ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಹೆಚ್ಚಿಗೆ ಸಾವು ಆಗಬಾರ್ದು ಈ ದೇಶದಲ್ಲಿ. ಇದು ನಾನು ಅವ್ರಿಗೆಲ್ಲ ಭಗವಂತ ಆತ್ಮಕ್ಕೆ ಶಾಂತಿ ಸಿಗಲಿ. ಏನು ಹೆಚ್ಚು ಕಮ್ಮಿ ಆಗಿದೆಯೋ ಅನ್ನೋದನ್ನ ಖಂಡಿತ ನಮ್ಮ ಸಿವಿಲ್ ಏವಿಯೇಷನ್ ಅವರು ಕಂಡುಹಿಡಿತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದು ಬಹಳ ದುರದೃಷ್ಟಕರ. ನಮ್ಮೆಲ್ಲ ಕರ್ನಾಟಕ ಸರ್ಕಾರದ ಸಹಾನುಭೂತಿ, ಪ್ರಾರ್ಥನೆ, ನಮ್ಮ ಪಕ್ಷದ ಪ್ರಾರ್ಥನೆ ಎಲ್ಲ ಕೂಡ ಅವ್ರ ಮೇಲೆ ಇರ್ತದೆ.
ಸರ್, ಅದರಲ್ಲಿ ಕನ್ನಡಿಗರು ಇದ್ರು ಅಂತ ಮಾಹಿತಿ ಇದೆ ಸರ್.
ಫುಲ್ ಕನ್ನಡಿಗರಲ್ಲಿ ನಮ್ಮ ಭಾರತೀಯರು, ಹ್ಯುಮ್ಯಾನಿಟಿ, ಮಾನವೀಯತೆ. ನನಗೆ ಕನ್ನಡ, ತೆಲುಗು, ಗುಜರಾತಿ ಅನ್ನೋ ಭಾವನೆ ಬೇಡ. ಇದು ನಮ್ಮ ಜನ, ನಮ್ಮ ದೇಶದ ಜನ, ಮಾನವರು ಎಲ್ಲರೂ ಕೂಡ ರಕ್ಷಣೆ ಆಗಬೇಕು.
ಹೆಚ್ಚು ಜನ ಸತ್ತಿದ್ದಾರೆ ಅಂತ, 243 ಜನ ಇದ್ರು ಅಂತ ಸರ್ ಫ್ಲೈಟ್ ಅಲ್ಲಿ. ಇಲ್ಲೇ ಸರ್, ಇಲ್ಲೇ ಇಲ್ಲೇ.
ಗುಜರಾತ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತ ಆಗಿರೋದು ತಿಳಿದು ಬಹಳ ಆಶ್ಚರ್ಯ. ಇತ್ತೀಚಿನ ದಿನದಲ್ಲಿ ನಮ್ಮ ದೇಶದಲ್ಲಿ ಬಹಳ ವಿಮಾನ ಬಹಳ ಉತ್ತಮವಾಗಿ ಸಂಚಾರಗಳಾಗ್ತಾ ಇತ್ತು. ಬಟ್ ಈಗ ನಾನು ಕೆಲವು ದೃಶ್ಯಗಳನ್ನ ನೋಡಿದೆ, ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಹೆಚ್ಚಿಗೆ ಸಾವು ಆಗಬಾರ್ದು ಈ ದೇಶದಲ್ಲಿ. ಇದು ನಾನು ಅವ್ರಿಗೆಲ್ಲ ಭಗವಂತ ಆತ್ಮಕ್ಕೆ ಶಾಂತಿ ಸಿಗಲಿ. ಏನು ಹೆಚ್ಚು ಕಮ್ಮಿ ಆಗಿದೆಯೋ ಅನ್ನೋದನ್ನ ಖಂಡಿತ ನಮ್ಮ ಸಿವಿಲ್ ಏವಿಯೇಷನ್ ಅವರು ಕಂಡುಹಿಡಿತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದು ಬಹಳ ದುರದೃಷ್ಟಕರ. ನಮ್ಮೆಲ್ಲ ಕರ್ನಾಟಕ ಸರ್ಕಾರದ ಸಹಾನುಭೂತಿ, ಪ್ರಾರ್ಥನೆ, ನಮ್ಮ ಪಕ್ಷದ ಪ್ರಾರ್ಥನೆ ಎಲ್ಲ ಕೂಡ ಅವ್ರ ಮೇಲೆ ಇರ್ತದೆ.
ಸರ್, ಅದರಲ್ಲಿ ಕನ್ನಡಿಗರು ಇದ್ರು ಅಂತ ಮಾಹಿತಿ ಇದೆ ಸರ್.
ಫುಲ್ ಕನ್ನಡಿಗರಲ್ಲಿ ನಮ್ಮ ಭಾರತೀಯರು, ಹ್ಯುಮ್ಯಾನಿಟಿ, ಮಾನವೀಯತೆ. ನನಗೆ ಕನ್ನಡ, ತೆಲುಗು, ಗುಜರಾತಿ ಅನ್ನೋ ಭಾವನೆ ಬೇಡ. ಇದು ನಮ್ಮ ಜನ, ನಮ್ಮ ದೇಶದ ಜನ, ಮಾನವರು ಎಲ್ಲರೂ ಕೂಡ ರಕ್ಷಣೆ ಆಗಬೇಕು.